ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇದು ಸತ್ಯಭಾಮ ಸಂಚಿಕೆ ನಾಲ್ಕು. ಅಮ್ಮ, ಒಂದು ಕಪ್ ಕಾಫಿ ಕೊಡು ಎಂದವ ಸೋಫಾದಲ್ಲಿ ಕುಳಿತ. ಅವನ ಬಳಿ ಬಂದ ಜಿತೇಂದ್ರರವರು, ಸತ್ಯ, ಹೋದ ವಿಷಯ ಏನಾಯಿತು ಎಂದು ಪ್ರಶ್ನಿಸಿದರು. ಅಷ್ಟರಲ್ಲಿ ದೇವಿಕಾರವರು ಅವನಿಗೆ ಕಾಫಿ ಕೊಟ್ಟು ಅವನ ಪಕ್ಕದಲ್ಲೇ ಕುಳಿತರು. ಸ್ಫೂರ್ತಿ ಕೂಡ ಅವರ ಜೊತೆಯಲ್ಲೇ ಕುಳಿತಳು. ಕಾಫಿ ಹೀರಿದವ, ಹುಡುಗ ತುಂಬ ಒಳ್ಳೆಯವನು. ಅವನ ಬಗ್ಗೆ ಅವನ ಮನೆಯವರ ಬಗ್ಗೆ ಎಲ್ಲ ವಿಚಾರಿಸಿದಾಗ ಎಲ್ಲರ ಬಾಯಲ್ಲೂ ಅವರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಕೇಳಿ ಖುಷಿಯಾಯಿತು. ನಮ್ಮ ಅಮ್ಮಂಗೆ ಇವನಿಗಿಂತ ಒಳ್ಳೆ ಹುಡುಗ ಬೇರೆ ಸಿಗಲ್ಲ. ಮನೆಯವರ ಬಗ್ಗೆ ತುಂಬ ಪ್ರೀತಿ, ಕಾಳಜಿ, ಓದಿನಲ್ಲೂ ಮುಂದು. ಟ್ರೈನಿಂಗ್ ಮುಗಿತಿದ್ದ ಹಾಗೆ ಒಳ್ಳೆ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡ. ಅದಾದ ಬಳಿಕ ಕಂಪನಿಯವರೇ ಅವನನ್ನು ಯು ಎಸ್ಗೆ ಕಳುಹಿಸಿದ್ದು. ಮನೆಯವರು ಕೂಡ ತುಂಬ ಒಳ್ಳೆಯವರು, ನಮ್ಮ ಅಮ್ಮನ ತುಂಬ ಚೆನ್ನಾಗಿ ನೋಡ್ಕೋತಾರೆ ಎಂದು ತನ್ನ ಮಾತು ಮುಗಿಸಿದ. ಅವನ ಮಾತಿನಿಂದ ಮೂವರ ಮೊಗದಲ್ಲೂ ನಗು ಅರಳಿತು. ಹಾಗಾದರೆ ಈ ಪ್ರಪೋಸಲ್ ಓಕೆ ಅಂತ ರಾಘವನಿಗೆ ಹೇಳ್ತೀನಿ ಎಂದ ಜಿತೇಂದ್ರರವರು ತಮ್ಮ ಮೊಬೈಲ್ ತೆಗೆದು ರಾಘವನಿಗೆ ಕರೆ ಮಾಡಿ ವಿಷಯ ತಿಳಿಸಿದರು. ಅಮ್ಮು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಎಂದವ ಅವಳನ್ನು ತನ್ನ ಕೋಣೆಗೆ ಕರೆದೊಯ್ದ. ಹೇಳಣ್ಣ, ಏನು ವಿಷಯ? ಅಮ್ಮ, ಹುಡುಗ ಅವನ ಮನೆಯವರು ತುಂಬ ಒಳ್ಳೆಯವರು ಅಂತ ಅಪ್ಪ ಅಮ್ಮನ ಮುಂದೆ ಹೇಳಿದ್ದೆ. ಹೌದು, ನಾನು ಅಲ್ಲೇ ಇದ್ದೆ ತಾನೆ, ನಾನು ಕೇಳಿಸ್ಕೊಂಡೆ. ಈಗ ಯಾಕೆ ಹೀಗೆ ಹೇಳ್ತಿದ್ಯಾ? ಅಂದರೆ ನೀನವಾಗ ಹೇಳಿದ ಸುಳ್ಳ ಎಂದು ಪ್ರಶ್ನಿಸಿದಳು ಸ್ಫೂರ್ತಿ. ಅಲ್ಲ, ಮನೆಯವರೊಳ್ಳೆಯವರೇ, ಆದರೆ ಅವನ ತಂಗಿಯ ಪರಿಚಯವಾಯಿತು. ಅವಳಿಗೆ ನಾನು ಯಾರಂತ ಗೊತ್ತಾಗಲಿಲ್ಲ. ಅವಳು ಬಾಯಿ ಬಡುಕಿ ಜಗಳ ಗಂಟಿ, ನೀನು ಅವಳ ಜೊತೆ ಸ್ವಲ್ಪ ಹುಷಾರಾಗಿರು ಎಂದಾಗ, ಏನನ್ನ ಹೀಗೆ ಹೇಳ್ತಿದ್ಯಾ ಎಂದು ಆಶ್ಚರ್ಯದಿಂದ ಕೇಳಿದವಳು, ವಿಷಯ ಏನು ಅಂತ ಕ್ಲಿಯರಾಗಿ ಹೇಳು ಎಂದಳು. ಅದು ಏನಾಯಿತು ಅಂದರೆ ಎಂದವ ತನ್ನ ಮತ್ತು ಭಾಮ ನಡುವೆ ನಡೆದ ಮಾತುಕತೆಯನ್ನು ವಿವರಿಸಿದ. ಅವನ ಮಾತಿಗೆ ಜೋರಾಗಿ ನಕ್ಕವಳು, ಇಬ್ಬರೂ ಚಿಕ್ಕ ಮಕ್ಕಳ ಥರ ಜಗಳ ಆಡಿದ್ದೀರಾ ಅನ್ನಿ. ಆ್ಯಕ್ಚುಲಿ ಅವಳು ನಿನ್ನನ್ನು ಅವಳ ಅಣ್ಣನ ಫ್ರೆಂಡ್ ಅಂತ ತಿಳ್ಕೊಂಡು ಹಾಗೆ ಮಾತಾಡಿದ್ದಾಳೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ಭವಿಷ್ ಫಾರಿನ್ಗೆ ಹೋದ್ಮೇಲೆ ಸರಿಯಾಗಿ ಮಾತಾಡೋದೇ ಇಲ್ಲ ಅಂದಲೇ ಹೊರತು ತಾನವನ ಲವ್ವರ್ ಅಂದಿಲ್ಲ. ಆ್ಯಕ್ಚುಲಿ ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದು ನೀನು, ಸುಮ್ಮನೆ ಹುಡುಗಿ ಜೊತೆ ಜಗಳ ಆಡ್ಕೊಂಡು ಬಂದಿದೆಯಲ್ಲ ಎಂದಾಗ, ನಾನೇನು ಬೇಕು ಅಂತ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿಲ್ಲ, ಅವಳು ಹೇಳಿದ ರೀತಿ ಹಾಗಿತ್ತು ಎಂದು ತನ್ನನ್ನು ತಾನು ಸಮರ್ಥಿಸಿಕೊಂಡ. ಸರಿ ಸರಿ, ಪ್ರಯಾಣ ಮಾಡಿ ಸುಸ್ತಾಗಿರ್ತೀಯ, ಹೇಗಿದ್ದರೂ ಇವತ್ತು ಸಂಡೇ, ಆಫೀಸ್ ರಜಾ, ಸೊ ಚೆನ್ನಾಗಿ ರೆಸ್ಟ್ ಮಾಡು. ಓಕೆ. ಸ್ಫೂರ್ತಿ ಹೋದ ಬಳಿಕ, ಹೇ ಬಾಯ್ ಬಡ್ಕಿ, ನನಗೆ ರೆಸ್ಪೆಕ್ಟ್ ಕೊಡದೆ ಮಾತನಾಡಿಸಿದ ನಿನ್ನಿಂದ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋ ಹಾಗೆ ಮಾಡೇ ಮಾಡ್ತೀನಿ ಎಂದುಕೊಂಡವ ಹಲ್ಲು ಕಡಿದರೆ, ಎಲ್ಲರೂ ಹುಡುಗ ಓಕೆ ಅಂದ್ಬಿಟ್ರು, ಅಟ್ಲೀಸ್ಟ್ ನಾವಿಬ್ಬರು ಮಾತಾಡಲೇ ಇಲ್ಲ, ಸ್ವಲ್ಪನಾದರೂ ಅವನ ಬಗ್ಗೆ ತಿಳ್ಕೊಬೇಕಲ್ವಾ ಎಂದುಕೊಂಡಳು ಸ್ಫೂರ್ತಿ. ಹಾಗೆ ಅವಳು ಫೇಸ್ಬುಕ್ ಓಪನ್ ಮಾಡಿ ಅವನ ಪ್ರೊಫೈಲ್ ಹುಡುಕತೊಡಗಿದಳು. ತುಂಬ ಜನ ಭವಿಷ್ ನಡುವೆ ಕೊನೆಗೂ ಅವನ ಪ್ರೊಫೈಲ್ ಸಿಕ್ಕಿತು ಅವಳಿಗೆ. ಅಯ್ಯೋ, ಇದೇ ನೀವನು ಪ್ರೊಫೈಲ್ ಲಾಕ್ ಮಾಡಿದ್ದಾನೆ, ಫೋಟೋಸ್ ಎಲ್ಲ ಹೇಗೆ ನೋಡೋದು ಎಂದು ಸ್ವಗತ ನುಡಿದವಳು, ಫ್ಯಾಮಿಲಿ ಫೋಟೋಸ್ ಹಾಕಿರಬೇಕು, ಅದಕ್ಕೆ ಸೇಫ್ಟಿಗೋಸ್ಕರ ಪ್ರೊಫೈಲ್ ಲಾಕ್ ಮಾಡಿದ್ದಾನೆ ಅನಿಸುತ್ತೆ, ನೈಸ್ ಗೈ ಎಂದು ಅವನಿಗೆ ಮನದಲ್ಲೇ ಪ್ರಶಂಸೆ ನೀಡಿದಳು.
ರೀ, ರಾಘವ ಏನಂದ ಎಂದು ಕುತೂಹಲದಿಂದ ಕೇಳಿದ ದೇವಿಕಾರವರಿಗೆ, ಗಂಡಿನ ಕಡೆಯವರಿಗೆ ವಿಷಯ ತಿಳಿಸಿ ಕರೆ ಮಾಡ್ತೀನಿ ಅಂತ ಹೇಳಿದ್ದಾನೆ ಎಂದರು. ಅತ್ತ ಭವಿಷ್ ಮನೆಯಲ್ಲಿ ರಾಘವನ ಮೂಲಕ ವಿಷಯ ತಿಳಿದ ಉಮೇಶ್ರವರು ರಾಮಕೃಷ್ಣರವರಿಗೆ ಕರೆ ಮಾಡಿ, ಹೆಣ್ಣಿನ ಕಡೆಯವರಿಗೆ ನಿಮ್ಮ ಪ್ರಪೋಸಲ್ ಇಷ್ಟವಾಗಿದೆ ಎಂದಾಗ ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ನಮಗೂ ಹುಡುಗಿ ಹಿಡಿಸಿದ್ಲು ಮಾರಾಯ, ಹುಡುಗಿಯ ತಂದೆಯ ಫೋನ್ ನಂಬರ್ ಕೊಡು ಎಂದು ಅವರಿಂದ ಮೊಬೈಲ್ ನಂಬರ್ ಪಡೆದು ಗೆಳೆಯನಿಗೆ ಧನ್ಯವಾದ ತಿಳಿಸಿ ಕರೆ ತುಂಡರಿಸಿದವರು. ಚಿತ್ರ ಚಿತ್ರ, ಹಾಂ ಹೇಳಿ, ಎಂತಾಯಿತು? ಉಮೇಶನ ಫೋನ್ ಬಂದಿತ್ತು, ಹುಡುಗಿಯ ಕಡೆಯವರಿಂದ ಫೋನ್ ಬಂದಿತ್ತಂತೆ, ಅವರಿಗೆ ನಮ್ಮ ಭವಿಷ್ಯ ಇಷ್ಟ ಆದ್ನಂತೆ ಎಂದರು ಸಂತೋಷದಿಂದ. ಸತ್ಯ ಹೇಳ್ತಿದ್ದೀರಾ, ನಂಗೆ ತುಂಬ ಸಂತೋಷ ಆಯಿತು ಎಂದರು ಚಿತ್ರರವರು. ನಾನು ಹುಡುಗಿ ಅಪ್ಪನ ಜೊತೆ ಮಾತಾಡ್ತೇನೆ ಎಂದವರು ಜಿತೇಂದ್ರರವರಿಗೆ ಕರೆ ಮಾಡಿ, ನಮಸ್ಕಾರ, ನಾನು ರಾಮಕೃಷ್ಣ ಅಂತ, ಭವಿಷ್ಯನ ಅಪ್ಪ, ಮಂಗಳೂರಿಂದ ಕಾಲ್ ಮಾಡ್ತಿದ್ದೀನಿ ಎಂದಾಗ, ನಮಸ್ಕಾರ, ನಮಗೆ ನಿಮ್ಮ ಮಗ ಇಷ್ಟ ಆದ, ಮುಂದಿನ ವಿಷಯದ ಬಗ್ಗೆ ಒಂದು ನಿರ್ಧಾರ ತಗೊಳ್ಳೋಣ ಅಂತ ನೇರವಾಗಿ ಮಾತಾಡಬೇಕಿತ್ತಲ್ವಾ ಎಂದಾಗ, ನಿಮಗೆ ತೊಂದರೆ ಇಲ್ಲ ಅಂದರೆ ಮುಂದಿನ ವಾರ ನಾವು ನಿಮ್ಮ ಮನೆಗೆ ಬಂದು ಮಾತಾಡ್ತೀವಿ ಎಂದರು ರಾಮಕೃಷ್ಣರವರು. ಛೇ ಛೇ, ಇದರಲ್ಲಿ ತೊಂದರೆ ಏನಿದೆ, ಖಂಡಿತ ಬನ್ನಿ, ನೀವು ಬರೋ ದಾರಿಯನ್ನೇ ಕಾಯ್ತಿರ್ತೀವಿ ಎಂದಾಗ ಸರಿ ಎಂದವರು ಕರೆ ತುಂಡರಿಸಿದರು. ರಾಮಕೃಷ್ಣರವರು ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಕೆಲಸ ಮಾಡಿದ್ರಿಂದ ಅವರಿಗೆ ಕರ್ನಾಟಕದ ಎಲ್ಲ ಕಡೆಯ ಭಾಷೆಯೂ ಗೊತ್ತಿತ್ತು. ಚಿತ್ರ ಚಿತ್ರ, ಹೇಳಿ, ಮಾತಾಡಿದ್ರಾ? ಎಂತ ಹೇಳಿದರು ಅವರು? ಅವರು ನೇರವಾಗಿ ಮಾತಾಡಬೇಕು ಅಂತ ಹೇಳಿದರು, ನಾವು ಸಂಡೇ ಬಂದು ಮಾತಾಡ್ತೇವೆ ಅಂತ ಹೇಳಿದೆ ಎಂದರು. ತಂದೆ ತಾಯಿಯಿಂದ ವಿಷಯ ತಿಳಿದ ಭಾಮ ಸಂತೋಷದಿಂದ ಕುಣಿದು ಕುಪ್ಪಳಿಸಿದಳು. ಅಪ್ಪ, ತುಂಬ ಖುಷಿಯಾಗಿದ್ದೀರಾ, ಏನು ವಿಷಯ ಎಂದು ಕೇಳಿದ ಸತ್ಯಜಿತ್ಗೆ, ಇಲ್ಲಿ ಕೂತ್ಕೋ ಎಂದು ತಮ್ಮ ಬಳಿ ಕೂರಿಸಿದವರು, ಭವಿಷ್ಯನ ಅಪ್ಪ ಕಾಲ್ ಮಾಡಿದರು, ಮುಂದಿನ ಮಾತುಕತೆಗೆ ನೆಕ್ಸ್ಟ್ ಸಂಡೇ ನಮ್ಮ ಮನೆಗೆ ಬರ್ತಾರಂತೆ ಎಂದರು. ಭವಿಷ್ ಬರ್ತಾರಾ? ಅದು ಗೊತ್ತಿಲ್ಲ ಕಣೋ. ಸರಿಪ, ಅವ್ರು ಬಂದಮೇಲೆ ಮುಂದಿಂದು ನೋಡೋಣ ಎಂದರೆ, ಅಪ್ಪ ಅವರ ತಂಗಿ ಬರ್ತಾರಾ ಎಂದು ಕೇಳಿದ ಸ್ಫೂರ್ತಿ ಸತ್ಯಜಿತ್ ಕಡೆಗೆ ಓರೆಗಣ್ಣಿನಿಂದ ನೋಡಿದರೆ, ಅವಳ ಭಾವಿ ಅತ್ತಿಗೆಯನ್ನು ನೋಡಲು ಬರದೇ ಇರ್ತಾಳ, ಖಂಡಿತ ಬರ್ತಾಳೆ ಎಂದರು ದೇವಿಕಾರವರು. ಅಮ್ಮ, ಅವಳ ಹೆಸರೇನು? ಗೊತ್ತಿಲ್ಲ ಕಣೆ. ಪರವಾಗಿಲ್ಲ, ಮುಂದಿನ ವಾರ ಬರ್ತಾಳಲ್ವಾ, ಆಗ ಅವಳನ್ನೇ ಕೇಳಿದ್ರಾಯಿತು ಎಂದಳು ಸ್ಫೂರ್ತಿ. ಸತ್ಯಜಿತ್ ಅಲ್ಲಿಂದ ಎದ್ದು ಅವನ ಕೋಣೆಗೆ ಹೋದರೆ, ಇವನಿಗೇನಾಯಿತು ಎಂದು ಕೇಳಿದ ದೇವಿಕಾರವರಿಗೆ, ಯಾವುದೋ ಇಂಪಾರ್ಟೆಂಟ್ ಕೆಲಸ ನೆನಪಿಗೆ ಬಂದಿರಬೇಕು ಎಂದು ಉತ್ತರಿಸಿದಳು ಸ್ಫೂರ್ತಿ. ಮರುದಿನ ಭಾಮಾಳಿಗೆ ಮೈಸೂರಿನಲ್ಲಿ ಇಂಟರ್ವ್ಯೂ ಇದ್ದುದರಿಂದ ಮಧ್ಯಾಹ್ನವೇ ಮೈಸೂರಿನತ್ತ ಪ್ರಯಾಣ ಬೆಳೆಸಿದಳವಳು. ರಾತ್ರಿ ಹೊತ್ತಿಗೆ ಮೈಸೂರು ತಲುಪಿದವಳನ್ನು ಅವಳ ಗೆಳತಿ ಸ್ಪಂದನ ತನ್ನ ಮನೆಗೆ ಕರೆದೊಯ್ದಳು. ಸ್ಪಂದನ ಅವಳಿಗೆ ಟ್ರೈನಿಂಗ್ ಸಮಯದಲ್ಲಿ ಸಿಕ್ಕ ಗೆಳತಿ. ಅವಳು ತನ್ನ ಚಿಕ್ಕ ವಯಸ್ಸಿನಲ್ಲಿಯೇ ತಂದೆಯನ್ನು ಕಳೆದುಕೊಂಡಿದ್ದು ತಾಯಿ ಅವಳಿಗೆ ಸರ್ವಸ್ವ.
ಅವಳ ತಾಯಿ ಸಂಧ್ಯಾರವರು ಟೈಲರ್ ಆಗಿದ್ದು ತಮ್ಮ ಮಗಳಿಗೆ ಯಾವುದೇ ಕೊರತೆ ಬಾರದಂತೆ ಸಾಕಿ ಸಲಹಿದ್ದರು. ತಾನು ಎಷ್ಟೇ ಕಷ್ಟಪಟ್ಟರೂ ಪರವಾಗಿಲ್ಲ, ತನ್ನ ಮಗಳ ಬಾಳು ಸುಖವಾಗಿರಬೇಕೆಂದು ಬ್ಯಾಂಕಿನಿಂದ ಸಾಲ ಪಡೆದು ಅವಳನ್ನು ಎಂಜಿನಿಯರಿಂಗ್ ಓದಿಸಿದ್ದರು. ಸ್ಪಂದನಾಳ ಅದೃಷ್ಟವೋ ಅಥವಾ ಅವಳ ತಾಯಿಯ ಪ್ರಾರ್ಥನೆಯ ಫಲವೋ, ಟ್ರೈನಿಂಗ್ ಮುಗಿದ ಬಳಿಕವೇ ಕೆಲವೇ ದಿನಗಳಲ್ಲಿ Interview attend ಮಾಡಿದವಳಿಗೆ ಅಲ್ಲಿ ಉದ್ಯೋಗ ಸಿಕ್ಕಿತು. ಟ್ರೈನಿಂಗ್ ಸಮಯದಲ್ಲಿ ಒಂದೆರಡು ಬಾರಿ ಸ್ಪಂದನಾಳ ಮನೆಗೆ ಬಂದಿದ್ದಳು ಭಾಮ. ಸಂಧ್ಯಾರವರಿಗೂ ಭಾಮಾಳ ಬಗ್ಗೆ ವಾತ್ಸಲ್ಯ ಹಾಗೂ ಕಾಳಜಿ ಇತ್ತು. ಪ್ರಯಾಣ ಹೇಗಿತ್ತು ಪುಟ್ಟ, ತೊಂದರೆಯೇನೂ ಆಗಿಲ್ಲ ತಾನೆ ಎಂದು ಪ್ರೀತಿಯಿಂದ ಕೇಳಿದವರಿಗೆ, ಎಂಥ ತೊಂದರೆ ಇಲ್ಲಮ್ಮ, ಮಧ್ಯಾಹ್ನ ಬಸ್ಸಿನಲ್ಲಿ ಕೂತವಳು ಈಗ ನಿಮ್ಮ ಮುಂದೆ ನಿಂತಿದ್ದೇನೆ. ಬಸ್ಸಿನಲ್ಲಿ ತುಂಬ ಹೊತ್ತು ಕೂತು ಬಚ್ಚಿತು, ಬೇರೆಂಥ ತೊಂದರೆ ಆಗಲಿಲ್ಲ ಎಂದಳು. ಮೊದಮೊದಲು ಅವಳು ಸ್ಪಂದನಾಳ ಜೊತೆ ಮನೆಗೆ ಬಂದಾಗ ಅವಳ ಭಾಷೆ ಅರ್ಥವಾಗಲು ಅವರಿಗೆ ತುಸು ಕಷ್ಟವಾಗುತ್ತಿತ್ತು. ಆದರೆ ಈಗ ಆ ಸಮಸ್ಯೆ ಇರಲಿಲ್ಲ. ಹೋಗಿ ಫ್ರೆಶ್ ಆಗಿ ಬಾಮ, ಊಟ ಮಾಡುವೆಯಂತೆ ಎಂದವರಿಗೆ, ಸರಿ ಬೇಗ ಬರ್ತೇನೆ ಅಮ್ಮ, ನೀವು ಊಟ ಬಡಿಸಿ ಎಂದವಳು ಐದೇ ನಿಮಿಷದಲ್ಲಿ ಮರಳಿದ್ದಳು. ಅವರ ಜೊತೆ ಹರಟುತ್ತಾ ಊಟ ಮುಗಿಸಿದವಳು ತನ್ನ ತಂದೆಗೆ ಕರೆ ಮಾಡಿ ಸ್ವಲ್ಪ ಹೊತ್ತು ಮಾತನಾಡಿ ಮರುದಿನ ಬೇಗ ಏಳಬೇಕಾದುದರಿಂದ ಬೇಗನೆ ನಿದ್ದೆಗೆ ಜಾರಿದಳು. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ತನಕ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.